ಕೆಲವೊಬ್ಬರಿಗೆ ಖಾರ ತಿಂದ್ರೆ ಉರಿಯುತ್ತೆ,
ಹೌದಾ? ಕೆಲವೊಬ್ಬರಿಗೆ ಖಾರ ತಿಂದ್ರು ಬರ್ತೈತಿ.
ಇನ್ನು ಕೆಲವೊಬ್ಬರಿಗೆ ಅಫ್ಜಲ್ಪುರ ಹುಡುಗನ್ ನೋಡ್ರೆ ಉರಿತೈತಿ.
ಹೌದಾ?
ಲೇ ವೈರಿ ಅಂತ ಹೇಳಿದ್ರ ಅವರು.
ಅಬಾಬಾಬಾಬಾ, ಮತ್ತ ನಿಮಗಲ್ಲ?
ನಮಗಲ್ಲ, ಮತ್ತೆ ಯಾರು ನಿಮ್ಮ ಆಯಿಗಿಂದೇನು?
ಹ್ಞೂ.
ಆ ನೀ ನಮ್ಮ ಸುಮ್ ತಿಳ್ಕೊಂಡಿದ್ದಿ,
ಏ ಏ
ನೀನು ಮುತ್ತೆ ಇದೀನಿ ನಾನು, ಎಲ್ಲೆಲ್ಲಿ ತಿಳ್ಕೊಂಡಿರ್ಬೇಕು ನೀನು.
ಹೌದಪ್ಪ, ಹೌದು ಹೌದು.
ನೋಡು, ನಾ ದೈವಕ್ಕೆ ಅನ್ಸ್ತೀನಿ, ನಾ ನಿಮ್ಮಂತವ್ರಿಗೆ ಅಂಜಂಗಿಲ್ಲ ನಾನು.
ಅಂದೋದಿಲ್ಲ ಅಂದೋದಿಲ್ಲ, ದೈವ ಕಾಣ್ತೇವಷ್ಟೇ.
ನಿಮ್ಮಂತವ್ರಿಗೆ ಎಷ್ಟೇ ನೀರು ಹಾಕಿದ್ರು ಮರುಭೂಮಿಯಲ್ಲಿ ಗಿಡ ಬೆಳ್ಸಕ್ಕಾಗಲ್ಲ.
ಹೌದಾ?
ಏನು
ಎಷ್ಟೇ ನೀರು ಹಾಕಿದ್ರು ಮರುಭೂಮಿ ಗಿಡ ಬೆಳ್ಸಕ್ಕಾಗೋದಿಲ್ಲ.
ಎಷ್ಟೇ ನೀರು ಹಾಕಿದ್ರು ಮರುಭೂಮಿಯಲ್ಲಿ ಗಿಡ ಬೆಳ್ಸಕ್ಕಾಗಲ್ಲ.
ಹಾ,
ಎಷ್ಟೇ ಸೇವೆ ಮಾಡಿದ್ರು ತಾಯಿ ತಂದೆ ಋಣ ತೀರ್ಸಕ್ಕಾಗಲ್ಲ. ಎಷ್ಟೇ ಸೇವೆ ಮಾಡಿದ್ರು ತಾಯಿ ತಂದೆ
ಋಣ ತೀರ್ಸಕ್ಕಾಗೋದಿಲ್ಲ.
ತೀರ್ಸಕ್ಕಾಗಲ್ಲ.
ಹಾ,
ಏನಪ್ಪಾ ಅಂತ ಕೇಳಿದ್ರ, ನಿಮ್ಮಂತವ್ರು ಎಷ್ಟು ಮಂದಿ ಬಂದ್ರು ಈ ಅಫ್ಜಲ್ಪುರ ಹುಡುಗಗ್ ಮನಸ್ಸಕ್ಕಾಗಲ್ಲ.
ಯಾನು ಹೌದಾ?
ಹೇಳಿದ್ರು ನಮ್ಮ ಉಭಯ ತಂಡದವರು.
ಯಾನ್ ಹೇಳ್ರಿಪ್ಪ?
ನೋಡ್ರಿ, ನಾ ಎಲ್ಲ ಡೈಲಾಗ್ ಹೊಡಿತಿದ್ದ, ಇಲ್ಲಿ ತಾಯಿ ಬಳಗ ಸಿಕ್ಕಾಪಟ್ಟೆ ಕೊಡಿತ್ತು.
ಹೌದು,
ನಾ ನಿಮ್ಗೆ ಏನಾರ ಅಂದ್ರ ಅವ್ರ ಮನಸ್ಸಿಗೆ ಪೆಟ್ಟ ಆಗಬಾರ್ದು.
ಪೆಟ್ಟಾಗಬಾರ್ದು. ಹೌದು, ನೋವಾಗಬಾರ್ದು.
ಒಬ್ಬ ಡಾಕ್ಟರ್ದಿಂದ ಒಬ್ಬ ಮಗಳು ಶಾಣೆ ಆದಳು, ಸಂಸಾರ ಕತ್ತದಳು, ಆ ಮನಿ ಹೆಂಗ ನಂದನವನ ಮಾಡಿದಳು.
ಹೌದು ಹೌದು. ಹಾ, ಹ್ಞೂ, ಹೌದಪ್ಪ, ಹೌದು
ಸುಮ್ಮ ನಂದನವನ ಮಾಡಿದಳು.
ಹೌದು ಹೌದು.
ಅದಕ್ಕೆ ಕಾರಣ ಯಾರಂತ ಕೇಳಿದ್ರ, ಆ, ನನ್ನಂತ ಶಾಣೆ ಡಾಕ್ಟರ್ ಅಂತ ಹೇಳಿದ್ದೆ ನಾನು.
ಯಾರು? ಹೌದು ಹೌದು, ಹೇಳವಲ್ರಿ.
ಹೇಳಿ ನೀವೇನು ಓದೇನು ಡೈಲಾಗ್ ಹೊಡೆದಿರಲ್ಲ, ನಾ ನಿಮ್ಮಟ್ಟೆಲ್ಲ ಸಾಲಿ ಕಲ್ತಿಲ್ಲ.
ಹ್ಞೂ, ಹೌದು. ಇಲ್ಲ ಇಲ್ಲ.
ಇಂಗ್ಲಿಷ್ನೊಳಗೆ ಒಂದು ಪ್ರಶ್ನೆ ಕೇಳ್ತೀನಿ ಅಂತೇಳಿ ಒಂದು ಪ್ರಶ್ನೆ ಕೇಳಿದ್ದೆ ನಾನು.
ಹೌದು ಹೌದು, ಕೇಳವಲ್ರಿ.
ಏನ್ ಕೇಳಿದೀವಿ?
ನನಗೇನು ಗೊತ್ತ್ರಿ?
Double N double O
ಹೌದು, ಡಬಲ್ ಏನು double.
single L single D, what is the name of the fine city ಅಂತ ಕೇಳಿದ್ದೆ ನಾನು.
ಹಾ, ಹೌದು.
ಅದಕ್ಕೆ ಹೇಳಿದ್ರು ಅವರು, ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಎ ಬಿ ಸಿ ಡಿ ಎಪ್ಪತ್ತ ಜೀಪ್ನಾಗ ಗಪ್ಪತ್ ನಮಗ್.
ಯಾನ್ ಹೇಳ್ಯಾರು? ಹಾ, ನೋಡಪ್ಪ ಕೇಳೋದು ಹಿಂಗಂದ್ರ
ಇದೇನಿದು ಕೆಲ್ಸಕ್ಕೆ ಬರ್ಲಾರ್ದು ಇದು.
ಎ ಬಿ ಸಿ ಡಿ ಅಪ್ಪ ಜೀಪ್ನಾಗಪ್ಪ.
ಹಾ
ಹ್ಞೂ,
ಸಿಂಗಲ್ ಎಲ್ಲ ಸಿಂಗಲ್ ಬಿ ಏನೋ.
ನೋಡ್ರಿ, ಅದಕ್ಕ ಸಮರ್ಪಕವಾಗಿರ್ತಕ್ಕಂಥದ್ದು ಇರ್ಬೇಕದು.
ಹೌದು
ಕೆಲವೊಬ್ಬರಿಗೆ ಖಾರ ತಿಂದ್ರೆ ಉರಿಯುತ್ತೆ,
ಹೌದಾ? ಕೆಲವೊಬ್ಬರಿಗೆ ಖಾರ ತಿಂದ್ರು ಬರ್ತೈತಿ.
ಇನ್ನು ಕೆಲವೊಬ್ಬರಿಗೆ ಅಫ್ಜಲ್ಪುರ ಹುಡುಗನ್ ನೋಡ್ರೆ ಉರಿತೈತಿ.
ಹೌದಾ?
ಇಲ್ಲೇ ನೋಡ್ತಿ
ಕಿಲ್ ನೋಡ್ ಕಿಲ್ಲಿ.
ಕಿಲ್ಲಿ
ಎಲ್ಲಿ ಹೇಳಿದ್ರ ಅವರು, ಲೇ ವೈರಿ ಅಂತ ಹೇಳಿದ್ರ ಅವರು.
ಯಾಕತ್ತ? ಅಬಾಬಾಬಾಬಾ, ಮತ್ತ ನಿಮಗಲ್ಲ.
ನಮಗಲ್ಲ.
ಹ್ಮ್.
ಮತ್ತೆ ಯಾರು ನಿಮ್ಮ ಆಯಿಗಿಂದೇನು? ಹಾ, ನೀನು ಸುಮ್ ತಿಳ್ಕೊಂಡಿದ್ದಿ,
ಏ ಏ
ನೀನು ಮುತ್ತೆ ಇದ್ದೀನಿ ನಾನು, ಎಲ್ಲಿ ತಿಳ್ಕೊಂಡಿರ್ಬೇಕು ನೀನು.
ಹೌದಪ್ಪ, ಹೌದು ಹೌದು.
ನೋಡು, ನಾ ದೈವಕ್ಕೆ ಅನ್ಸ್ತೀನಿ, ನಾ ನಿಮ್ಮಂತವ್ರಿಗೆ ಅಂಜಂಗಿಲ್ಲ ನಾನು.
ಅಂದೋದಿಲ್ಲ ಅಂದೋದಿಲ್ಲ, ದೈವ ಕಾಣ್ತೇವೆ ಅಷ್ಟೇ.
ನಿಮ್ಮಂತವ್ರಿಗೆ ಎಷ್ಟೇ ನೀರು ಹಾಕಿದ್ರು ಮರುಭೂಮಿಯಲ್ಲಿ ಗಿಡ ಬೆಳ್ಸಕ್ಕಾಗಲ್ಲ.
ಹೌದಾ?
ಏನು,
ಎಷ್ಟೇ ನೀರು ಹಾಕಿದ್ರು ಮರುಭೂಮಿ ಗಿಡ ಬೆಳ್ಸಕ್ಕಾಗೋದಿಲ್ಲ.
ಎಷ್ಟೇ ನೀರು ಹಾಕಿದ್ರು ಮರುಭೂಮಿಯಲ್ಲಿ ಗಿಡ ಬೆಳ್ಸಕ್ಕಾಗಲ್ಲ.
ಹಾ,
ಎಷ್ಟೇ ಸೇವೆ ಮಾಡಿದ್ರು ತಾಯಿ ತಂದೆ ಋಣ ತೀರ್ಸಕ್ಕಾಗಲ್ಲ. ಎಷ್ಟೇ ಸೇವೆ ಮಾಡಿದ್ರು ತಾಯಿ ತಂದೆ
ಋಣ ತೀರ್ಸಕ್ಕಾಗೋದಿಲ್ಲ.
ತೀರ್ಸಕ್ಕಾಗಲ್ಲ.
ಹಾ,
ಏನಪ್ಪಾ ಅಂತ ಕೇಳಿದ್ರ, ನಿಮ್ಮಂತವ್ರು ಎಷ್ಟು ಮಂದಿ ಬಂದ್ರು ಅಫ್ಜಲ್ಪುರ ಹುಡುಗಗ್ ಮನಸಕ್ಕಾಗಲ್ಲ.
ಏನು ಹೌದಾ? ಮನಸಾಗಲ್ಲ, ಅಂತಕ್ಕೂ ಆಗೋಲ್ಲ.
ನಿಮ್ಮ ಮಾಯಿಗನು ಕರ್ಕೊಂಬರ್ರಿ, ನಿಮ್ಮ ಮುತ್ಯಾಗನು ಕರ್ಕೊಂಬರ್ರಿ.
ಹೌದು.
ಕ್ಯಾ ಬಾತ್ ಹೈ ಡೈಲಾಗ,
ಹ್ಮ್, ಹೌದು.
ಹೊಸ ಇರ್ಬೇಕವು.
ಅಚ್ಚಾ ಬಾತ್.
ಚಾ ಮಾಡಕ್ ಬೇಕು.
ಆ ಚಾ ಮಾಡಕ್ ಬೇಕು.
ಏನು
ಆ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು.
ಗ್ಯಾಸ್ ಹಚ್ಚು.
ಏನು,
ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು.
ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಗಾಳಿ ಬರ್ಬೇಕಾದ್ರೆ ಫ್ಯಾನ್ ಹಚ್ಚು, ಇಂಥ ಹೊಸ ಹೊಸ ಡೈಲಾಗ್ ಬರ್ಬೇಕಾದ್ರೆ ಅಫ್ಜಲ್ಪುರ ಪುಂಡಗ್ ಫೋನ್ ಹಚ್ಚು.
ಹೌದಾ? ಫೋನ್ ಹಚ್ಚು, ಫೋನ.
ಚೇಂಜ್ ಇರ್ಬೇಕು ಮನುಷ್ಯನ.
ಹೌದು.
ಯಾರೋ ಬರೆದು ಕೊಡ್ತಾರಂತೇಳಿ ಹೇಳೋದು ಅಲ್ಲ ಅದು.
ಅಲ್ಲದು.
ನಿನ್ನ ದಗದನೆ ಅಲ್ಲ ಅದು, ನಿನ್ನ ಕೆಲಸ ಅಲ್ಲ.
ಹೌದು ಹೌದು, ಅಲ್ಲದು. ಹೇ ಹೇ.
ಯಾಕಂತ ಕೇಳಿದ್ರ, ಆರ್ ಹಡದಕ್ಕಿ ಮುಂದೆ ಮೂರ್ ಹಡದಕ್ಕಿ ಏನೋ ಹೇಳ್ತಿದ್ದಳಂತ.
ಹ್ಮ್, ಹೌದು.
ಅದು ಆಗಲ್ಕತ್ತದ ನಿನ್ನ ದಗದ.
ಹಾ,
ನೋಡು, ನೂರ ಹದಿನೆಂಟು ಹಾಡ ಹಾಡ್ದವ ನಾಯಲ್ಲಿ ಎಂಟು ಹಾಡ ಹಾಡ್ದಕ್ಕಿ ನೀ ಎಲ್ಲಿ?
ಹೌದು.
ಆ ಒಂದ್ ರಾತ್ರಿ ಆಗೋಟ್ಟ ಹಟ್ಟೆ ಹಾಡವ ನಿನ್ನ ಬಲ್ಯಾಕ.
ಹಾ,
ಮತ್ತ ನನ್ನ ಬಲ್ಯಾಕ ಎಂಟೆಂಟು ದಿವ್ಸ ಗಟ್ಲೆ ಏಕಟ್ಟ ಹಾಡ್ತೀವಿ, ಅಷ್ಟ್ ಹಾಡದವ. ಮತ್ತ ನಾ ಎಷ್ಟು ಇದು ಮಾಡಬಾರ್ದು,
ಸುಮ್ಮ ಅಷ್ಟೇ, ದೈವ ಕಂಜಿದ್ದೇವ ಅಷ್ಟೇ ನಾವು.
ಸುಮ್ ಇರ್ಬೇಕು. ನಾವು ದೈವಕ್ಕೆ ಅನ್ಸ್ತೇವ, ತಾಯಿ ತಂದೆಗೆ ಅನ್ಸ್ತೇವ.
ಹೌದು.
ನಿಮ್ಮಂತ ನಿಮ್ಮಂತ
ಮುಂದಿನ ಗೊತ್ತಿಲ್ಲ ನಮಗೆ.
ಅನ್ಬೇಕಪ್ಪ, ಅನ್ಬೇಕು.
ಅಂದ್ರ ಬಹಳ ಸಮಸ್ಯೆ ಆಗ್ತಾವ ಅದಕ್ಕ.
ಖರೆ ಖರೆ ಹೋಗ್ತಾರ ಬನ್ನಿ, ಖರೆ ಖರೆ ಹಂಗ ತಲೆ ಹೊಡೆದು ಒಡೆ ಗೊತ್ತಿಲ್ಲ ರೀ ನಾ.
ಇರ್ಲಿ,
ಇರ್ಲಿ.
ಇಲ್ಲ ಇಲ್ಲ, ಹಾವ ಹಾವ
ಹಾ, ಖರೆ ಖರೆ ಹೋಗ್ತಾರ ಅವ್ರು.
ಏ ನೀ ಸುಮ್ಕೊಂಡ್ರು. ಯಾವ ಹಾವು ಎಲ್ಲವ?
ಎ ಬಿ ಸಿ ಡಿ ಅಪ್ಪ ಜೀಪ್ನಾಗ ಅಲ್ಲೇ.
ಹಾವ ಇಲ್ಲ, ಏನು ಮಾತಾಡ? ಹಾವ ನಿಮ್ ಬೆಲೆಕ, ಹಾವು ನಿಮ್ ಬೆಲೆಕ್ ಇರ್ತಾವ?
ಎಲ್ಲದರಾಗ ಹೆಣ್ಮಕ್ಳು
ಏ ಸುಮ್ಕೊಂಡ್ರು ನೀ. ನನ್ನ ಅಲ್ಲಿನ ಎಲ್ಲಿ ಪೇಚಿಗೆ ಹಾಕ್ತಿರ್ತೀನಿ, ಬಂದು ಅಡ್ಡಾಡ ಬರ್ತೀನಿ. ಹಾವು ನಿಮ್ ಬೆಲೆಕ್ ಇರ್ತಾವ?
ಹಾ ಹಾವಾರ ಮೇಲೆ ಇರ್ತಾವ.
ಹಾ, ಹಾವು ಆಡ್ಸೋರ್ ನಾವದೀವು.
ಹ್ಮ್,
ಯಾಕ್ರಿ ನೋಡು, ನಾನು ಬಿಡ್ತೀನಿ, ನಾನು ಬಿಟ್ಟಿನಿ, ನಮ್ಮ ನಾ ಬಿಟ್ಟಿನಿ, ಅದೇ ರೂಟಿಗೆ ತರ್ತೀವಿ ಬಾಯಿ.
ಹೌದು.
ನಾ ಏನ್ ಹೇಳ್ಬೇಕು ನಿನಗ?
ಇರ್ಲಿ.
ಇರ್ಲಿ.
ಹಾ.
ಅದ್ರಾಗ ಹೆಣ್ಮಕ್ಳು ಎಲ್ಲಾ ರೀತಿಯೊಳಗೆ ಹೆಚ್ಚಿರತ್ತ ಅವ್ರು, ಎಲ್ಲಾ ರೀತಿಯೊಳಗೆ ಹೆಚ್ಚದಿರತ್ತ.
ಹೆಣ್ಮಕ್ಳು ಹೆಚ್ಚರತ್ತ.
ಇಲ್ಲಿಂದ ಕಡಿಮೆ ಗೊತ್ತಿಲ್ಲ ಅವ್ರಿಗಿನ.
ಹೌದು ಹೌದು.
ಹಾ ನೋಡ್ರಿ, ನೀವು ತಹಸೀಲ್ದಾರ್ ಇರಲ್ಯಾಕ, ಪಿ ಎಸ್ I ಇರಲ್ಯಾಕ, ತಲಾಟಿ ಇರಲ್ಯಾಕ, ಮನಿಗೆ ಬಂದ ಬಳಕ ಗಂಡಗೆ ಹೆಂಡತಿ ಆಗೇಬೇಕು.
ಇರಲ್ಲಾಕ. ಹೌದು ಹೌದು
ನಮ್ಮ ಅಪ್ಪಗ ಆಗ್ಲೇಬೇಕು.
ಹೌದು.
ಗಂಡಗೆ ಹೆಂಡತಿ ಆಗ್ಬೇಕು. ನಮ್ಮ ಅಪ್ಪ ಎಲ್ಲಿ ಹಾಸತ್ತನಲ್ಲಿ ಹಾಸಬೇಕು.
ಇರ್ಲಿ.
ಆ
ರೊಟ್ಟಿ ಮಾಡೋ ರೊಟ್ಟಿ ಮಾಡಬೇಕು, ಚಪಾತಿ ಮಾಡೋ ಚಪಾತಿ ಮಾಡ್ಬೇಕು, ಬದ್ನಿಕಾಯಿ ಚೌಳಿ ಕಣಿ ಮಾಡಿದ್ರೆ ಚೌಳಿ ಕಣಿ ಮಾಡ್ಬೇಕು.
ನೀನ್ ಮಾಡ್ಲಿಲ್ಲ ಅಂದ್ರೆ ನೀನು ಸುಂಬುಳ್ ಹಾರಂಗ್ ಹೊಡಿತಾನ ಅವ.
ಹೌದು.
ಆ ಅಷ್ಟು ಪರ್ಮಿಷನ್ ಇರ್ತದ.
ಇರ್ಲಿ.
ನೀ ಎಲ್ಲಿ ತವ್ರ ಮನೆಗೆ ಹೋದ್ರು ಕೇಳಪ್ಲೆ ಇರಲ್ಲ.
ಹಾ. ಇಲ್ಲ ಇಲ್ಲ.
ಅಷ್ಟು ಪರ್ಮಿಷನ್ ಅವ್ರ ಬಲ್ಯಾಕ ಇರ್ತದ.
ಹೌದು ಹೌದು.
ಎಲ್ಲಾನು ಅನ್ಬೇಕು ಹೋಗ್ಬೇಡ.
ಹಾ.
ಎಲ್ಲಾನು ಅಂದ್ರ ಅದು ನಿನ್ನ ಬಲ್ಯಾಕ ಇರಲ್ಲ ಅದು.
ಇರುವುದಿಲ್ಲ.
ಇರ್ಲಿ, ನಾವು ಎಲ್ಲೋ ನೋಡ್ಬೇಕಾಗ್ಯದ.
ಇರ್ಲಿ.
ನಾವು ಎಲ್ಲಾನು ಅವ್ರ ಕೈ ಇರ್ತದ ಹೇಳ್ಯಾರ ಅವ್ರು.
ಹೌದು ಹೇಳ್ಯಾರು.
ಇಲ್ಲೊಂದ್ ಮಾತು ಹೇಳ್ತೀನಿ ನಾನು.
ಯಾರ ಮಾತ?
ಪಾರ್ವತಿ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದಾಗ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ತಿಳ್ಕೊಂಡು ಬಲಕಿನ ಮಲಿ ಹಾಲಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹೌದು, ಬಿದ್ದಾಗ. ಹೌದು, ತಯಾರು ಮಾಡಿದ್ರು. ಹೌದು.
ಜೀವಕ ತುಂಬದ ಆಗ್ಲಿಲ್ಲ ಯಾರಿಗೆ?
ಆಗ್ಲಿಲ್ಲ. ಪಾರ್ವತ ದೇವಿಗೆ.
ಅವ್ರೇನಂದ್ರ ಹೆಚ್ಚ
ಹ್ಮ್, ಅವುಗಳು ಹೆಚ್ಚ.
ಹಾ, ಅವ್ರಿಗೆ ಆಗ್ಲಿಲ್ಲ.
ಹ್ಮ್. ಹೌದು.
ಪರಮೇಶ್ವರ ಬಂದ ಬಂದು ಕೇಳ್ತಾನ, ಪಾರ್ವತ ದೇವಿ ಮಕ್ಕಳು ಆಡುವಂತ ಗೊಂಬೆಗಳು ಮಾಡಿದಿಲ್ಲ, ಯಾಕೆ ಮಾಡಿದ ಅಂತ ಕೇಳ್ದವ.
ಬಂದ. ಏನಂತ? ಹೌದು ಹೌದು, ಕೇಳಲ್ಲ.
ಅವಾಗ ಪಾರ್ವತಿ ದೇವಿ ಹೇಳ್ತಾಳ, ಪತಿನಾಥ ಪತಿದೇವ ಭವಳೇ ಶಂಕರ, ಸೃಷ್ಟಿ ಆಳವ ಜಗದ ಸೃಷ್ಟಿಕರ್ತ.
ಏನಂತ? ಹ್ಮ್. ಹೌದು.
ಏನಂತ?
ಸೃಷ್ಟಿ ಯಾವ ಜಗದ ಸೃಷ್ಟಿಕರ್ತ.
ಜಗದ ಪಾಲಕ, ಜಗದ ರಕ್ಷಕ.
ಹೌದು.
ಏನ ಯಾವ
ಏಯ್.
ಜಗದ ರಕ್ಷಕ, ಜಗದ ಪಾಲಕ.
ಹೌದು.
ಈ ಗೊಂಬೆಗಳಿಗೆ ಜೀವಕ ತುಂಬಾ ಶಕ್ತಿ ನನ್ನ ಬಲಕ್ಕಿಲ್ಲ, ನಿನ್ನ ಬಲಕ್ಕೈತಿ.
ಹಾ.
ಈ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಹೌದು, ನನ್ನ ಮತ ಬೆಳಿಬೇಕಾಗ್ಯದ.
ಇವಕ್ಕ ಜೀವಕ ತುಂಬೋ ಪತಿನಾಥ ಅಂತೇಳಿ ಪಾರ್ವತ ದೇವಿ ಅಂದಳು.
ಹೌದು, ಪಾರ್ವತಿ ದೇವಿ ಹೇಳ.
ನಿಮ್ಮವ್ವ ಅಂದಳು.
ಹೌದು.
ಯಾಕಂದ್ರು ನಮ್ಮ ಅಪ್ಪನ ಬಲಕ್ಕೆ ಹೋಗಿ
ಎಲ್ಲಾನು ನಿಮ್ಮಲ್ಲಿ ತುಂಬಬೇಕಾಗಿತ್ತು.
ತುಂಬಬೇಕಾಗಿತ್ತು?
ಹಾ.
ನಿಮ್ ಬಲ್ಯಕ್ಕ ಕೆಸರು ಕಲ್ಸದ ಅಷ್ಟೇ ಶಕ್ತಿ ಅದ ಕರೆ, ಜೀವಕ ತುಂಬದ ಅಲ್ಲ.
ಆಗೋದಿಲ್ಲ.
ಏನಾಯ್ತು?
ಹಾ.
ಪರಮೇಶ್ವರ ವಿಷ್ಣು ಬ್ರಹ್ಮ ಮೂರು ಮಂದಿ ಯಾರು ಅನುಸೂಯ ದೇವಿ ಪತಿವ್ರತ ಹಾನಿ ಮಾಡ್ಲಕ್ ಬಂದ್ರು.
ಹೌದು. ಹಾ ಹೌದು ಹೌದು.
ಅವಾಗ ಬಂದು ಹೇಳ್ತಾರ, ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡದ್ರು.
ಏನಂತ? ಹೌದು ಬೇಡದ್ರು.
ಅವಾಗ ಅನಸೂಯ ದೇವಿ ಭಿಕ್ಷೆ ತಗೊಂಡು ನಿಲ್ಲಕ್ ಬಂದ್ರು.
ಹ್ಞೂ
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತಾರ, ಯವ್ವಾ ಹೆಂಗ ಬಂದ್ರು ನಾವು ಭಿಕ್ಷೆ ತಗೊಳಂಗಿಲ್ಲ, ನಾವು ಹೆಂಗ ಭಿಕ್ಷೆ ತಗೋತೀವಿ ಅಂತ ಕೇಳಿದ್ರ, ನೀ ನಿತ್ಯ ದಿಗಂಬರಾಗಿ ನಮಗ್ ಊಟ ಮಾಡಿಸ್ಬೇಕು.
ಯಾವತ್ತ? ಹಾ ಇಲ್ಲ ಇಲ್ಲ. ಹ್ಞೂ ಹೌದು, ನಿಚ್ಚಳಗಂಬರಾಯಿ ಊಟ ಮಾಡಿಸ್ಬೇಕು.
ಹೆಂಗ ತಾಯಿ ಹೊಟ್ಟೆ ಅಂತ ಹೆಂಗ್ ಬಂದಿದ್ ನೋಡು, ಹಂಗಾಗಿ ನಮಗ ಊಟ ಮಾಡಿಸ್ಬೇಕು.
ಹ್ಞೂ
ಅವಾಗ ನಾವು ಅನ್ನ ಸ್ವೀಕಾರ ಮಾಡ್ತೀವಿ, ನಿನ್ನ ಭಿಕ್ಷೆ ನಾವು ತಗೋತೀವಿ ಅಂದ ಕೂಡಲೇನೆ ಅನಸೂಯ ದೇವಿಗೆ ಏನೂ ತಿಳಿಲಾರ್ದಂಗಾಯ್ತು.
ಹೌದು. ಹ್ಞೂ ಹೌದಪ್ಪ ಹೌದು.
ತಿಳಿಲಾರ್ದಂಗಾಯ್ತು.
ಹಾ ಹೌದು
ಆಕಿನ ಗಂಡನ ಮನ್ಯಾಗ ಹೋದ್ರು. ಯಾವ ಅತ್ರಿ ಋಷಿ ಮನ್ಯಾಕ, ಅತ್ರಿ ಋಷಿ ಮನ್ಯಾಕ ಹೋಗಿ ಕೇಳ್ತಾಳ, ಪತಿನಾಥ ಪತಿದೇವ,
ಹೌದು. ಏನಂತ? ದೇವ ದೇವ,
ತ್ರಿಮೂರ್ತಿಗಳ ಮನೆಗೆ ಬಂದಾರ, ನಿತ್ಯ ದಿಗಂಬರಾಗಿ ನನಗ ಊಟ ಮಾಡಿಸಲಕತ್ತಾರ, ನಾ ಹೆಂಗ ಮಾಡ್ಲತ್ ಹೇಳಿದ್ರು.
ಹೌದು. ಹ್ಞೂ ಹೌದು.
ಅವಾಗ ಅತ್ರಿ ಋಷಿ ಹೇಳ್ತಾನ, ತುಬ ಇವು ಕಮಂಡಲದ ಶೀತಾಳ, ಕಮಂಡಲದೊಳಗೇನು ಶೀತಾಳ ತಗೋ, ಈ ಶೀತಾಳ ಒಯ್ದು ಬ್ರಹ್ಮ ವಿಷ್ಣು ಮಹೇಶ್ವರನ ಮೇಲೆ ಸಿಂಪರಣೆ ಮಾಡು, ಅವ್ರಿಗೆ ಒಯ್ದು ಹೊಡಿ, ಅವ್ರ ಮಕ್ಕಳಾಗ್ತಾರ.
ಏನತ್ರಿ? ಹೌದು. ಸೀತಾ ತುಳ. ಹಾ ಹೌದು. ಹಾ
ಅವಾಗ ಒಬ್ಬೊಬ್ಬರಿಗೆ ಎತ್ಕೊಂಡು ಎದಿ ಹಾಲು ಕುಡಿಸು ಅಂತ ಹೇಳೋದು ಯಾರು? ಅತ್ರಿ ಋಷಿ.
ಹೌದು.
ಮತ್ತ ಇಲ್ಲಿ ನಿಮ್ಮ ಮೌನಿ ಹೆಚ್ಚಿದ್ರು ಅಂದ್ರ ಅತ್ರಿ ಋಷಿ ಬಲಕ್ಕೆ ಯಾಕೆ ಹೋದಳು?
ಯಾಕೆ ಹೋದಳು?
ಯಾಕೆ ಕಮಾಂಡ ನೀರು ಹೊಡೆದ್ರು
ಬೇಕಲ್ಲ.
ಏನ್ ಗೋಟಿ ಆಡಕ್ ಹೋದಳು?
ಸುಮ್ ಹಾಕ್ತಾನ ಅದು.
ನಿನಗ ತಿಳಿಯಲ್ಲ, ನಿನಗ ನಾ ನೀನು ಸಿಟ್ಟಿಗೆ ಬರ್ತೀನಿ, ನೀ ಏನ್ರ ಅಂದ್ರ ನನಗ ಹಾ
ಹೌದು ಹೌದು.
ಎಷ್ಟು ಹೇಳಿದ್ರು ಹೆಣ್ಮಕ್ಳ ಬುದ್ಧಿ ಮಾತ್ರ ತಳಗ
ಏ ಸಿಟಿ ಬರ್ಬಾರ್ರಿ.
ಸಿಟ್ಟಿಗೆ ಬರಬಾರ್ದು.
ಇಲ್ಲ,
ಸಿಟ್ಟಿಗೆ ಬಂದ್ರ
ಹ್ಯಾಂಗಾಗ್ತದ?
ಬಿಲ್ಡಿಂಗ್.
ಹೆಂಗಾಗ್ತದ? ನೀನು ಮಾತಿನ ಲಕ್ಷ್ಯ ಮಾತಿನ ಮ್ಯಾಗ ಇರ್ಬೇಕಾಗ್ಯದ.
ಹೌದು, ಮಾತಿನ ಲಕ್ಷ ಮಾತಿನ ಮ್ಯಾಗ ಇರ್ಲಿಕ್ಕಂದ್ರ ಯಾಕಪ್ಪ?
ಏನಾಗ್ತದ ಅಂತ ಕೇಳಿದ್ರ, ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು, ನೌಕರಿದಾರ ಹೆಣ್ರು.
ಯಾನತ್ತ? ಹಾ
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು, ಐ ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಯಾನಂತ ಕೇಳಿದ್ರು? ಹೌದು.
ಅವಾಗ ಕಂಡಕ್ಟರ್ನ ಹೆಣ್ತಿ ಹೇಳಿದ್ಳು, ಐ ಹೋಗ ಅಂದಳ ಆಕಿ.
ಯಾನ್ ಹೇಳಿದ್ರು? ಅಯ್ಯ ಹೋಗ ಪಿಸ್ ಅತ್ತಾರ್ರಿ.
ಯಾಕ ನೀ ಯಾಕೆ ಹಿಂಗಲಕತ್ತಿ, ನಿನ್ ಗಂಡ ಕಂಡಕ್ಟರ್ ಅದ, ನಿನ್ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನಿಗ್ ಬತ್ತಂದ್ರ, ಡ್ಯೂಟಿ ಮುಗಿಸಿ ಮನಿಗ್ ಬತ್ತಂದ್ರ, ನೆಲಮನಿ ನನ್ನ ಗೆಳತಿ ಮನೆಯಾಗಿತ್ತಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಹೌದು. ಯಾನ್ ಹೇಳಿದ್ರು? ಹ್ಞೂ ಬತ್ತಂದ್ರ ಹಾ ಹ್ಞೂ ಇದು ನೋಡ್ಕಿನಿ ಕಂಡಕ್ಟರ್. ಹ್ಞೂ
ರಾತ್ರಿ ಬಾರ ಒಂದಾಯ್ತಂದ್ರ ನಿದ್ದೆ ಚಿಲ್ಲರ್ ಕೊಡು, ಟಿಕೆಟ್ ತಗೋ, ಚಿಲ್ಲರ್ ಕೊಡು, ಟಿಕೆಟ್ ತಗೋ,
ಬಹುತೇಕ ರಾತ್ರಿ ಬಂದು ನಿದ್ದೆ ಮಾಡ್ಬೇಕಿಲ್ರಿ ಹಣತಿಗೆ.
ನನ್ನ ಜೀವನ ಬರೋಬರಿ ಇಲ್ಲ ಅಂದ್ರ.
ಹೌದು.
ಕಂಡಕ್ಟರ್ ಹೇಳ್ತಿ ಮತ್ತೊಬ್ಬಕಿ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಹಾ.
ಆಕಿ ನಡಬರ್ಕಿನಕ್ಕಿ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಇದ್ರತ್ತ.
ಹೌದು, ಟೀಚರ್ ಹೆಂಡತಿ.
ಮಾಸ್ತರ್ನ ಹೆಂಡತಿ ಮಾಸ್ತರ್ ಹೆಂಡತಿ ಕೇಳ್ತಾರೆ ಇಬ್ರು ಕೂಡಿ.
ಹೌದು. ಏನಂತ?
ಐ ಈಕಿನ ಗಂಡ ಮಾಸ್ತರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು ಹೌದು.
ಅವಾಗ ಮಾಸ್ತರ್ ಹೆಂಡತಿ ಏನ್ ಹೇಳ್ಬೇಕು?
ಅಕ್ಕಿ ಏನ್ ಹೇಳು?
ಐ ಹೋಗ ಅಂದ್ರತ್ತ ಆಕಿನು.
ಅಯ್ಯ ಹೋಗ, ನಾನ್ ತಗೊಂಡ್ ಸುಡ್ತೆ ಏನಂದಿರ್ಬೇಕಾಕಿ.
ಯಾಕ ನಿನ್ನ ಗಂಡ ಮಾಸ್ತರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ದಿನ ಶಾಲಿಗೆ ಹೋಗ್ತಾನ, ಶಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರೆ ಬ್ರೇಂಚ್ ಮ್ಯಾಗ ಎದ್ದಿಂಡ್ಸಿ ಶಿಕ್ಷೆ ಕೊಡ್ತಾನ ಹುಡುಗರಿಗೆ.
ಅದಾನ. ಯಾನ್ ಹೇಳಿದ್ರಿ? ಹ್ಞೂ. ಹೋಗ್ತಾನ. ಹೌದು ಹೌದು, ಹುಡುಗರಿಗೆ. ಹಾ.
ಶಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರೆ ಬ್ರೇಂಚ್ ಮ್ಯಾಗ ಎದ್ದಿಂಡ್ಸಿ ಶಿಕ್ಷೆ ಕೊಡ್ತಾನ.
ಹ್ಞೂ.
ಮನಿಗೆ ನಾ ಒಣ್ಯಾಗ ಮನ್ಯಾಗ ನಾನು ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರೆ ನನಗೆ ಕಿಚನ್ ಕಟ್ಟಿ ಮ್ಯಾಗ ಎದ್ದಿಂಡ್ಸಿ ಶಿಕ್ಷೆ ಕೊಡ್ಕತ್ತಾನ ಅಂದ್ರ
ಹೌದು, ನಂದು ಬರಬರಿ ಅಂದ್ರಪ್ಪಾಕಿ.
ಅಂದು ಬರಬರಿಲ್ಲ ಅಂದ್ರತ್ತ.
ಹೌದು.
ಕಂಡಕ್ಟರ್ ಹೆಂಡತಿ ಕನ್ನಡ ಶಾಲಿ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ ಎಮ್ ಎಲ್ ಎನ್ ಹೆಂಡತಿ ಅದ್ರತ್ತ.
ಅಬ್ಬಬ್ಬಬ್ಬ, ಹ್ಞೂ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟ್ನಿ ಇಬ್ರು ಕೂಡಿ ಕೇಳ್ತಾರ ಅವರು, ಐ ಈಕಿನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕು ಪಾರ್ಟಿ ಫಂಡ್ ಈಕಿನ ಗಂಡ ಕೈಯಾಗಿ ಬರ್ತದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹಾ. ಯಾನತ್ತ? ಅದಾನ. ಹೌದು. ಹೌದು ಹೌದು.
ಅವಾಗ ಎಮ್ ಎಲ್ ಎ ಹೆಂಡತಿ ಏನ್ ಹೇಳ್ಬೇಕು?
ಯಾನ್ ಹೇಳು?
ಆಕಿನೂ ಹೋಗಾನೆ ಅಂದ್ರತ್ತ.
ಅಯ್ಯೋ ಹೋಗ, ನಂದೇ ಅದಗಟ್ಟ ಹೈದರಾಬಾದ್, ನೀವೆಲ್ಲಿ ಬಂದ್ರಿ ಹಾಕಿದಾಕಿರಿ ಅಂದಿರ್ಬೇಕಿತ್ ನೀಕಿ. ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿ ದೊಡ್ಡ ದೊಡ್ಡ ಮಾತು ಹೇಳ್ತಿರ್ತಾರ.
ಹ್ಞೂ, ಅಪ್ಪಾರಪ್ಪ. ಹೌದು.
ಅವಾಗ ಇಬ್ಬರು ಕೂಡತ್ತಾರ, ಏ ಗೆಳತಿ ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕು ಪಾರ್ಟಿ ಫಂಡ್ ನಿನ್ನ ಗಂಡ ಕೈಯಾಗಿ ಬರ್ತಿ, ಇಡೀ ತಾಲೂಕಿನ ಗಂಡ ಹೇಳ್ದಂಗೆ ಕೇಳ್ತದ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡಲೇ ಅವಾಗ ಎಮ್ ಎಲ್ ಎ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಳಿ ಕೇಳಕ್ ಹೋಗಿದ್ರತ್ತ.
ಹೌದು ಹೌದು. ಅದಾನ. ಹೌದು ಹೌದು. ಯಾನ್ ಹೇಳಿದ್ರು? ಹ್ಞೂ. ಹೌದು, ಒಂದು ಸಂತೋಷದ ಸುದ್ದಿ.
ಅದು ಏನು?
ಯಾನು?
ಆಕಿ ಎಮ್ ಎಲ್ ಹೆಂಡತಿ ಮೂರ್ ತಿಂಗಳು ಹೊಟ್ಟಿದ್ದು ಅಂತ.
ಹೌದು, ಹೊಟ್ಲಿ.
ಇದೇ ಸುದ್ದಿ ಗಂಡನ ಬಳಿ ಎಮ್ ಎಲ್ ಬಳಿ ಕೇಳಕ್ ಹೋಗಿದಳು.
ಹಾ.
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರ ಅತ್ತ.
ಹೌದು.
ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಏನ್ ಹೇಳ್ಬೇಕು?
ಯಾನ್ ಹೇಳಿದ್ರಿ ಆಮೇಲೆ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ್ರ ತಾವು.
ಹೌದು.
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರುತ್ತೆ, ಹಾರ್ಸಿ ಹೊಡೆದ್ರಪ್ಪ ಎಮ್ ಎಲ್ ಎ.
ಮಾತಾಡೋ ಮಾತಿನ ಲಕ್ಷ್ಯ ಮಾತಿನ ಮ್ಯಾಗಿರ್ಲಿಕ್ಕ ಕಿಂಗ್ ಗದ್ಲಾತ ಹಜನ್ಯ.
ಗದ್ದಲ ಆಗ್ತಾವ.
ಹ್ಞೂ.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದಪ್ಪ, ಹೌದು.
ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಹ್ಞೂ.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲ ಮತದ ಹುಲಿ ಸಿದ್ದರಾಮಯ್ಯ.
ವಿಷಯ ವಿಷಯ. ಹೌದು.
ಅನ್ನ ಭಾಗ್ಯ ಸುಳ್ಳ, ಕ್ಷೀರ ಭಾಗ್ಯ ಸುಳ್ಳ, ಬಸ್ ಫ್ರೀ ಸುಳ್ಳ.
ಇದು ಹ್ಮ್.
ಎಲ್ರಿ ನೀವ್ ಹೇಳಿದ್ರಿ ಏನಂತ ಕೇಳಿದ್ರ,
ಏನಂತ?
ಯಾನು?
ಆ ನಾವೇ ಹೆಚ್ಚಿದ್ದೀವಿ ಅಂತ ಹೇಳಿದ್ರಿ.
ಹೌದು ಹೌದು.
ಮತ್ ಹೆಚ್ಚಿದ್ರ ಆಧಾರ್ ಕಾರ್ಡ್ ತಗೊಂಡ್ ಯಾಕೆ ತಿರ್ಗಾಡಕತ್ತೀರಿ ನೀವು?
ಅದಕ್ಕೆ ಬಸ್
ಹಾ,
ಆ?
ರೊಕ್ಕ ತಿರ್ಗಾಡ್ಬೇಕ್ರಿ ನಮ್ಮ ಮಾಪ ಪ್ರೇಮ ಮೇಲೆ ಮ್ಯಾಕ್ ಕೂತು.
ಫ್ರೀ ಮಾಡಿದ್ರ ಮಾಪನೇ ಅಲ್ಲ.
ಹಾ.
ಇರ್ಲಿ.